ಸ್ನೇಹಿತರೆ ನಮಸ್ತೆ. ಸೊ ನಾವಿವತ್ತು ಹುಬ್ಳಿ ಹತ್ರ shiggavi ತಾಲೂಕು ಹಿರೇಬೆಂಡಿಗರ ಅನ್ನೋ ಊರಲ್ಲಿ ಇದೀವಿ. ಸೊ ಇಲ್ಲಿ ಆ, ಸಹಜ ಸಮೃದ್ಧಿ ಅನ್ನೋ ಒಂದು ಸಂಸ್ಥೆ ಇದೆ. ಸೊ ಆ ಸಂಸ್ಥೆ ಮೇನ್ ಉದ್ದೇಶ ಏನಪ್ಪಾ ಅಂದ್ರೆ ರೈತರ ಹತ್ರನೇ ಹೋಗಿ ಸೊ ಅವ್ರಿಗೆ ಫಸ್ಟ್ ಟ್ರೈನಿಂಗ್ ಕೊಡ್ತಾರೆ. ಸೊ ಸಾವಯವ ರೀತಿಯಲ್ಲಿ ಯಾವ ತರ ಬೆಳೆ ಬೆಳಿಬೇಕು ಮತ್ತೆ ಆ, ಮತ್ತೆ ಮಾರ್ಕೆಟ್ ಎಲ್ಲ ಯಾವ ತರ ಮಾಡ್ಬೇಕು ಅಂತ ಒಂದು ಟ್ರೈನಿಂಗ್ ಕೊಡ್ತಾರೆ. ಸೊ ಟ್ರೈನಿಂಗ್ ಕೊಟ್ಟಾದ್ಮೇಲೆ ನೀವು ಯಾವ ತರ ಆ ಒಂದು ಭೂಮಿಗೆ ತಕ್ಕಂತೆ ಯಾವ ತರ ಬೆಳೆ ಬೆಳಿಬೇಕು ಅಂತ ಇವರೇ ಒಂದು ಅಡ್ವೈಸ್ ಮಾಡ್ತಾರೆ. ಅಡ್ವೈಸ್ ಮಾಡಿ ಅವ್ರು ಬೆಳೆದಿರೋ ಬೆಳೆನ ಇವರೇ ಸ್ವತಃ ಒಂದು ಸಹಜ ಸಮೃದ್ಧಿ ಸಂಸ್ಥೆ ಇದೆಯಲ್ಲ, ಆ ಸಂಸ್ಥೆಯವರೇ ಮಾರ್ಕೆಟ್ ಬೆಲೆಗಿಂತ ಏನಿದೆ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಕೊಟ್ಟು ರೈತರ ರೈತರ ಹತ್ರನೇ ಹೋಗಿ ಆ, ಒಂದು ಬೆಳೆನ ತಗೊಂಡು ಮಾರ್ಕೆಟ್ಗೆ ಇವರು ಕನ್ಸ್ಯೂಮರ್ಗೆ ಕೊಡ್ತಾರೆ. ಆ, ಇಲ್ಲಿ ಒಬ್ಬ ನಮ್ಮ ಒಬ್ರು ರೈತರು ಇದ್ದಾರೆ. ಸೊ ಇವ್ರ ಹತ್ರನೇ ಒಂದು ಹೆಚ್ಚು ಮಾಹಿತಿ ಬ- ಮಾಹಿತಿನ ತಿಳ್ಕೊಳ್ಳೋಣ. ಆ, ತಾತ ನಮಸ್ತೆ.
ಹಾಂ ಹಾಂ ನಮಸ್ತೆ.
ಆ, ನಮ್ಮೊಂದು ನಮ್ಮೊಂದು ವೀಕ್ಷಕರಿಗೆ ಮೊದಲನೇದಾಗಿ ನಿಮ್ ಬಗ್ಗೆ ಹೇಳಿ.
ನಮ್ಮ
ಆ, ನಿಮ್ಮ ಹೆಸರು ಮತ್ತೆ ಈ- ನಿಮ್ಮ ಊರು ಯಾವುದು, ನೀವು ಮುಂಚೆ ಏನ್ ಮಾಡ್ತಿದ್ರಿ?
ನಮ್ಮ ನಮ್ಮದು ಶಿಗ್ಗಾಂವ್ ತಾಲೂಕು ಹಿರೇಬೆಂಡಿಗೇರಿ ಗ್ರಾಮದಲ್ಲಿ ನಾವು ನನ್ನೇ ಸಾಬ್ ದಿವಾನವರು ಅಂಥೇಳಿ ನಮ್ಮ ಹೆಸರು.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಾವು ಫಸ್ಟಿಗೆ ನೋಡ್ರಿ, ನಾವು ಎರಡು ಸಾವಿರದ ಆರರಾಗ ಇಲ್ಲೇ ಬಂದು ಮೊದಲ ಮಾವಿನ ಸಸಿ ನೆಟ್ವಿ.
ಮಾವಿನ ಮಾವಿನ ಮರ ಮಾತ್ರ ಬೆಳಿತಿದ್ರಿ ಇಲ್ಲಿ. ಹ್ಮ್ ಹ್ಮ್ ಹ್ಮ್
ಹೊಸದಾಗಿ ಹಚ್ಚಿದ ಮೊದಲ ಬರ್ಡ್ ಜಮೀನಿತ್ತು. ಆ ಬ ಇದು ನಾಲ್ಕು ಎಕರೆ ಇಪ್ಪ ಸರ್ವೆ ಅರವತ್ತೊಂಬತ್ತು ಬಾರ ಎರಡನೇ ಸರ್ವೆ ನಂಬರ್ನ್ಯಾಗ ನಾಲ್ಕು ಎಕರೆ ಇಪ್ಪತ್ತೇಳು ಗುಂಟೆ ಜಮೀನು ಅದ ನಮ್ದು.
ಹಾ, ನಿಮ್ದು ಎಷ್ಟು ಎಷ್ಟು ಎಕರೆ ಇದೆ ತಾತ ಇಲ್ಲಿ ನಿಮ್ದು? ನಾಲ್ಕು. ಹ್ಮ್ ಟೋಟಲ್ ನಾಲ್ಕು ಎಕರೆ ಇಪ್ಪತ್ತೇಳು ಗುಂಟೆ.
ಹ್ಞೂ ಅದರಲ್ಲಿ ನಾವು ಒಂದುನೂರ ಎಪ್ಪತ್ತು ಮಾವಿನ ಸಸಿಗಳನ್ನು ನೆಟ್ವಿ.
ಹಾ, ನೂರ ಎಪ್ಪತ್ತು.
ಹ್ಞೂ ಒಂದು ಬೌಂಡ್ರಿಗೆ ಒಂದು ನಾಲ್ಕು ಹುಣ್ಸೆ ಮರ ಮತ್ತು ಇದು ಸಾಗವಾನಿ ಮರ ಒಂದು ನೂರು, ಮತ್ತು ಅದರ ಒಳಗೆ ಒಳಗಡೆ ಮತ್ತು ಇವನ್ನ ಮಾವಿನ ಸಸಿ ನೆಟ್ಕೊಂಡ್ವಿ.
ಹ್ಮ್ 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 ಹ್ಮ್
ಅವಕ್ಕೆ ಅವನ್ನೆಲ್ಲ ನೆಟ್ಕೊಂಡು ಅದ್ರಾಗ ನಡುವೆ ಮತ್ತು ನಾವು ಸಾಮಿ ರಾಗಿ ಇಂಥವೆಲ್ಲ ಬೆಳಿತಿದ್ವಿ.
ಹ್ಮ್ ಮುಂಚೆ ಹ್ಮ್
ನಮ್ಮ ಕಾಂಪೋಸ್ಟ್ ಮೊದಲ ನಮ್ಮ ಕಾಂಪೋಸ್ಟ್ ಗೊಬ್ಬರ ನಮ್ಮ ಮನ್ಯಾಗ ದ ದನದ ಗೊ ದನ ಇದ್ವು, ದನದ ಗೊಬ್ಬರ ನಾವು ಅದನ್ನು ಉಪಯೋಗ ಮಾಡ್ಕೊತ ನಾವು ಅದನ್ನು ಮಾಡ್ಕೊತ ಬಂದೇವು.
ಗೊತ್ತಿರ್ಲಿಲ್ಲ. ಹ್ಮ್
ಇವತ್ತಿಗಾದರೂ ಅದನ್ನು ಉಪಯೋಗ ಮಾಡ್ತೇವೆ ನಾವು.
ಹ್ಮ್ ಹ್ಮ್
ಆದ್ರೆ ಇವರು ನಮ್ಮ ಈ ಸಹಜ ಸಮೃದ್ಧಿಯವರು ಇವರು ನಮ್ಮ ಎರಡು ಸಾವಿರದ ಹದಿನೆಂಟನೇ ಇಸ್ವಿಗೆ ಬಂದು ಇವರು ನಮಗೆ ಭೇಟಿ ಆದ್ರು.
ಸಮೃದ್ಧಿ, ಸಹಜ ಸಮೃದ್ಧಿ. ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಂದು ಇಲ್ಲೇ ನಮ್ಮ ಹೆಣ್ಮಕ್ಳು ಈ ಮಹಿಳಾ ಸಂಘದವ್ರಿಗೆ ಭೇಟಿ ಅವ್ರನ್ನ ಕರ್ಕೊಂಡು ಬಂದು ನಮಗೆಲ್ಲ ಅವ್ರ ಪರಿಚಯ ಅವ್ರಿಗೆ ಎಲ್ಲ ಹೇಳಿಕೊಟ್ಟು ಇಂಥದ್ದು ಇವ್ರಿಗೆ ನೀವು ಹೆಲ್ಪ್ ಮಾಡಿರಿ, ನೀವು ಬಂದು ಇಲ್ಲೇ ನಿಮಗೆ ಎಲ್ಲ ಥರದ್ದು ಬೀಜ ಗೊಬ್ಬರ ಇವನ್ನೆಲ್ಲ ಕೊಡ್ತೇವೆ ನಾವು, ಅವನ್ನ ಒಟ್ಟು ಮಡಿ ಮಾಡಿ ಇವನ್ನೆಲ್ಲ ಹಾಕಿ ಬೆಳೀರಿ.
ಹ್ಮ್ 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 ಹ್ಮ್
ಮೊದಲಿನ ಇವನ್ನ ಎಲ್ಲ ಮರ್ತು ಹೋಗ್ಯಾವ, ಅವನ್ನೆಲ್ಲನೂ ನೀವು ಈಗ ಇವು ಜವಾರಿ ಬೀಜನ ಇವನ್ನ ಬೆಳೆಸಿ ನೀವು ಅದನ್ನು ಉಪಯೋಗ ಮಾಡಿರಿ ಅನ್ನುವಂಥ ಎಲ್ಲ ಮಾಹಿತಿ ತಿಳಿಸಿಕೊಟ್ರು ಎಲ್ಲರಿಗೂ.
ಹ್ಮ್ ಹ್ಮ್ ಹ್ಮ್
ಅದನ್ನು ನಮಗೂ ಹೆಲ್ಪ್ ಆಗಕ್ಕೆ ನಿಂತರು ಮಹಿಳಾ ಸಂಘದವರು ಬಂದು. ಆಮೇಲೆ ಏನೈತ್ರಿ, ಇವನ್ನೆಲ್ಲ ಬೆಳ್ಕೊಂತ ಹೋದ ಹೋದಂಗೆ ವರ್ಷ ವರ್ಷಕ್ಕೆ ವರ್ಷ ಹೆಚ್ಚಿಗೆ ಮತ್ತೆ ಅದನ್ನು ಮಾಡಕ್ಕೆ ಮಾಡಕ್ಕೆ ಹಚ್ಚಿದ್ರು.
ಹ್ಮ್
ಮತ್ತು ನಮ್ಗೆ ಹೊರಗಡೆ ಕರ್ಕೊಂಡು ಹೋಗಿ ತೋಟಗಳನ್ನ ತೋರಿಸಿದ್ರು.
ಹ್ಮ್ ಹ್ಮ್
ಅವ್ರು ಹ್ಯಾಂಗೆ ಬೆಳಿತಾರೆ, ಅವ್ರು ಹ್ಯಾಂಗೆ ಮಾಡ್ತಾರೆ, ಅದನ್ನ ನೋಡಿಕೊಂಡು ನಾವು ಕಲ್ಕೊಳ್ಳಿ ಅಂಥೇಳಿ ಅವನ್ನೆಲ್ಲಾನು ಎಲ್ಲ ಕಡೆನೂ ಹನುಮನ ಮಟ್ಟಿ ಮಠನೂ ಕರ್ಕೊಂಡು ಹೋದ್ರಿ.
ಹೌದು.
ಈ ಕಡೆ ಇಲ್ಲಿ ಕುನ್ನೂರು ಜಮೀನ್ಯಾಗ ಅಲ್ಲಿ ತೋಟ ಮಾಡ್ದಾರ ಅದಾರ, ಅವನ್ನ ತೋರಿಸಿದ್ರು. ಈ ಮತ್ತು ಅನೇಕ ಕಡೆ ಯಾರ್ಯಾರು ರೈತರು ಹೆಂಗೆ ತೋಟಗಳನ್ನ ಮಾಡ್ಯಾರ ಅವನ್ನೆಲ್ಲನೂ ಅವ್ರಿಗೆ ತೋರ್ಸೋದು, ಅವ್ರನ್ನ ಕರ್ಕೊಂಡು ಬಂದು ನಮ್ಮ ತೋಟ ತೋರ್ಸೋದು, ಇಂಥವೆಲ್ಲ ಮಾಡ್ಕೊತ ಒಂದ್ಕೊಂದು ಇದು ಬೆಳ್ಕೊತ ಹೊಂಟ್ತಾರೆ ಅವರು.
ಹ್ಮ್ ಹ್ಮ್
ಮತ್ತು ಅವ್ರು ಏನು ಉಪಯೋಗ ಮಾಡ್ತಾರೆ, ಇವು ಎರೆಹುಳ ಗೊಬ್ಬರ ತಯಾರು ಮಾಡೋದು ಅವನ್ನ ತೋರ್ಸಿದ್ರು ನಮ್ಗೆ.
ಹ್ಮ್
ಅವ್ರ ಕ ಅವ್ರು ಮಾಡೋದು ಅದನ್ನು ನಾವು ಮಾಡಕ್ಕೆ ನಮ್ಗೆ ಸಾಧ್ಯ ಆಗದ. ನಾವೇನು ಮಾಡಿದ್ವಿ, ನಮ್ಗೆ ಜೀವಾಮೃತ ಘನ ಜೀವಾಮೃತ ಮಾಡೋದು ಕಲಿಸಿದ್ರು.
ಹ್ಮ್ ಸೊ
ಮತ್ತು ಅವು ಏನಾರ ಕೀಡಿ ಕ್ರಿಮಿ ಕೀಟಕ ಏನಾರ ಇವು ಅವಕ್ಕೆ ಬಾಧನೆ ಮಾಡಕ್ಕೆ ನಿಂತ್ರ ಬೆಳೆಗೆ ಅವಕ್ಕೆ ಇದನ್ನ ಪೋಚಿ ಮರಂದ ಅಂಥೇಳಿ ಆ ಔಷಧನ ಅವರು ಕೊಟ್ಟರು, ರೆಡಿ ಮಾಡಿದ್ದು.
ಹ್ಮ್ ಹ್ಮ್
ಮತ್ತು ಈಗ ನಮ್ಮ ವರ್ಷಕ್ಕೆ ವರ್ಷ ನಮ್ಮ ಭೂಮಿನೂ ಹೆಚ್ಚಿಗೆ ಫಲವತ್ತತೆಯಿಂದ ಮತ್ತು ನಮ್ಗೆ ಹೆಚ್ಚಿಗೆ ಬೆಳೆನೂ ಬರಾಕ್.
ಆ, ಸಹಜ ಸಮೃದ್ಧಿ ಒಂದು ಸಂಸ್ಥೆಯಿಂದ ನಿಮ್ಗೆ ಕೃಷಿ ಉಪಕರಣಗಳೇನಾದ್ರು ಕೊಟ್ಟಿದಾರಾ?
ಹ್ಞೂ ಉಪಕರಣ ನಮ್ಗೆ ಕೊಟ್ಟಿಲ್ರಿ, ಬಾಡಿಗೆಲಿಂದ ನಮ್ಮ ಬೀಜ ಬ್ಯಾಂಕ್ಲಿಂದ ಎಲ್ಲ ಸಿಗ್ತಾವ್ರಿ.
ಹ್ಮ್ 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 ಹ್ಮ್
ಎಡಿ ಹೊಡ್ಯಾಕ, ಎಡಿ ಕು ಎಡಿ ಕುಂಟಿ ಸೈಕಲ್ ಗಾಡಿ ಅವಕ್ಕೆ ಎಲ್ಲ ಜೋಡಿಸಿದ್ದು ಅದಾವ್ರಿ.
ಹ್ಮ್ ಹ್ಮ್
ಅದನ್ನು ಕೊಟ್ಟಿರ್ತಾರೆ ಬಾಡಿಗೆ ರೂಪದಿಂದ.
ಹ್ಮ್
ಮತ್ತು ಅದನ್ನು ನಾವು ಕೆಲಸ ಮಾಡಿ ಮತ್ತು ಹೋದ್ ಬೀಜ ಬ್ಯಾಂಕಿಗೆ ಹೋದ್ ವಾಪಸ್ತೇವ್ರಿ.
ಹ್ಮ್ ಹ್ಮ್ ಹ್ಮ್
ಇವು ರಾಗಿ ಸಾವಿ ಇವೆಲ್ಲ ಏನೈತಲ್ರಿ, ಈಗ ಮರ್ತು ಹೋಗಿದ್ವು ಇವೆಲ್ಲ.
ಹ್ಮ್ ಹೌದು, ಮರ್ತೋಗಿರೋ ಬೆಳೆಗಳ ಬಗ್ಗೆ
ಈಗ ಮತ್ತೆ ಹೊಳ್ಳಿ ಮರ್ತ ಮರ್ತ ಮತ್ತೆ ಹೊಸದಾಗಿ ಈಗ ಈ ನಮ್ಮ ಸಹಜ ಸಮೃದ್ಧಿಯವರು ಬಂದಿಂದ ಇವನ್ನೆಲ್ಲ ಮತ್ತೆ ಸ್ಟಾರ್ಟ್ ಆಗ್ಯಾವ ಈಗ.
ಹ್ಮ್ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಞೂ ಅವನ್ನ ಈಗ ನಾವು ಎಲ್ಲರೂ ಬೆಳೆದು ಬೆಳೆಸಿ ಅವನ್ನ ನಾವು ಇವು ಕಾಂಪೋಸ್ಟ್ ಗೊಬ್ಬರದಾಗ ಇವನ್ನೆಲ್ಲ ಬೆಳೆಸ್ಬೇಕು.
ಹೌದು. ಹ್ಮ್ ಹ್ಮ್
ಮತ್ತು ಇವು ಯಾವ ಕೆಮಿಕಲ್ ಮುಟ್ಟಿಸ್ದಂಗೆ ಅವನ್ನ ಬೆಳೆ ತೆಗೆದು ಅದನ್ನು ಜನರಿಗೆ ಎಲ್ಲರಿಗೂ ಆರೋಗ್ಯ ಆಗಲಿ ಅನ್ನೋ ಸಲುವಾಗಿ ಆಹಾರ ಅದನ್ನು ಉಪಯೋಗ ಮಾಡೋ ಸಲುವಾಗಿ ಇದನ್ನು ಎಲ್ಲ ನಮ್ಗೆ ತಿಳಿಸಿ ಎಲ್ಲ ನಮ್ಮ ಮಾಡಕ್ಕೆ ಹಚ್ಚಾರ.
ಹ್ಮ್ ಹ್ಮ್ ತಾತ, ನಾವು ನೋಡ್ತಿದ್ದೀರಿ ಇಲ್ಲಿ ಇಲ್ಲೊಂದು ಬೆಳೆ ಬೆಳೆದಿದ್ರ, ಇದ್ರದ್ದು ಏನಿದು ಈ ಹಣ್ಣು ಏನಿದು?
ಅದು ತುಪ್ಪಿರಿ ತುಪ್ಪಿರಿ ತುಪ್ಪಿರಿಕಾಯಿ ರೀ.
ತುಪ್ಪಿರಿಕಾಯ.
ಹ್ಞೂ ರೀ.
ಇದನ್ನ ಬೆಳೆಯಕ್ಕೆ ಬೀಜನೂ ಬ್ಯಾಂಕ್ ಸಂಸ್ಥೆನೆ ಕೊಟ್ರ, ಬ್ಯಾಂಕ್ ಕೊಟ್ರ ಕೊಟ್ರ ಬೀಜ ಬ್ಯಾಂಕ್ ಅವರು?
ಹಾಂ, ಅವ್ರು ಅವ್ರು ಕೊಟ್ಟಿದ್ದಾರೆ ಅದು ಮೊದಲು ಅವ್ರು ಕೊಟ್ಟಿದ್ದ.
ಹ್ಮ್
ಈಗ ಕೊಟ್ಟಿಂದ ನಾವು ಈಗ ಹದಿನೆಂಟನೇ ಇಸ್ವಿಲಿಂದನ ಬೆಳೆಸ್ಕೊಂತ ಹಂಗೆ ವರ್ಷನ ಆ ಬೀಜ ಕಾದು ಇಟ್ಕೊಂಡು ನಾವು ಇದು ಮಾಡ್ಕೊಂತ ಹೊಂಟೇವ್ರಿ, ಯೂಸ್ ಮಾಡ್ಕೊಂತ ಎಲ್ಲರಿಗೂ ಕೇಳ್ದಾರಿಗೆ ಎಲ್ಲರಿಗೂ ಬೆಳೆಸ್ರಿ ನೀವು ಅಂತೇಳಿ ಅವ್ರಿಗೂ ನಾವು ಪ್ರೈವೇಟ್ ರೈತರು ಯಾರು ಬಂದು ಕೇಳಿದ್ರು ಅವ್ರಿಗೂ ಕೊಡ್ತೇವೆ.
ಹ್ಮ್ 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 ಹ್ಮ್
ಹೋದ ಬೀಜ ಬ್ಯಾಂಕ್ನವ್ರಿಗೂ ಮುಟ್ಟಿಸ್ತೇವೆ. ಅವ್ರ ಕಡೆ ಇಲ್ಲ ಅಂದ್ರೆ ಇಲ್ಲದಂಥ ಬೀಜನ.
ಇವರು ಸುಮಾರು ಇಪ್ಪತ್ತೇಳು ತರಹದ ಇಪ್ಪತ್ತೇಳು ತಳಿಯ ಸೋರೆಕಾಯಿನ ತಮ್ಮ ತೋಟದಲ್ಲೇ ಬೆಳೆದಿದ್ದಾರೆ. ಆ ಬೀಜನ ಸ್ವತಃ ಆ ಬೀಜ ಬ್ಯಾಂಕ್ ಅವರೇ ಕೊಟ್ಟಿದ್ದಾರೆ ಇವರಿಗೆ, ಅಲ್ವಾ ತಾತ?
ಆ ಹ್ಞೂ ಹ್ಞೂ ನಮ್ಮ ಸ ಸಂಸ್ಥಾಲಿಂದ ಸಹಜ ಸಮೃದ್ಧಿಯವರು ಕೊಟ್ಟಿದ್ರೆ ಆಲ್ ಕರ್ನಾಟಕಕ್ಕೆ ಹೋಗೈತ್ರಿ ನಮ್ಮಲ್ಲಿ ಇಲ್ಲಿ ಬೆಳೆದಿದ್ದು.
ಹ್ಮ್ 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 ನೀವಿಲ್ಲಿ ಬೆಳೆದಿರೋದನ್ನ ಬೇರೆ ಕಡೆ ಎಲ್ಲ ಕರ್ನಾಟಕದ ಕಡೆ ಎಲ್ಲ ಅವರು ಸಪ್ಲೈ ಮಾಡ್ತಾರೆ.
ಎಲ್ಲ ಕರ್ನಾಟಕ ಎಲ್ಲ ಕಡೆನೂ ಸಪ್ಲೈ ಮಾಡ್ಯಾರ.
ಹ್ಮ್ ಮತ್ತೆ ನಿಮ್ ತೋಟದಲ್ಲಿ ನಿಮ್ ಮನೆಗೆ ಏನೇನ್ ಬೇಕು ಎಲ್ಲಾ ತರಕಾರಿನೂ ನೀವೇ ಬೆಳ್ಕೊಂತೀರಲ್ಲ?
ಎಲ್ಲ ನಾವೇ ಬೆಳಿತೇವ್ರಿ, ನಾವೇ ಬೆಳಿತೇವ್ರಿ.
ಹೊರಗಡೆಯಿಂದ ಏನು ತರಕಾರಿ ಕೊಂಡ್ಕೊಳಲ್ಲ.
ಹೊರಗಡೆ ಏನು ತೋ ತರೋದಿಲ್ಲ ನಾವು.
ಹ್ಮ್
ಟಮಾಟಿ ಬಂತು, ಹೀರೆಕಾಯಿ, ಚವಳಿಕಾಯಿ, ಬೆಂಡೆಕಾಯಿ, ಅವ್ರಿಕಾಯಿ ಇಂಥವೆಲ್ಲಾನು ಒಂದೊಂದು ಸೀಸನ್ಗೆ ಯಾವ ಬೆಳಿತಾವೆ ಅವನ್ನೆಲ್ಲ ಥರದನ್ನು ಬೆಳೆಸ್ತೇವೆ ರೀ.
ಹ್ಮ್ ಹ್ಮ್ ಆ, ಸ್ನೇಹಿತರೆ, ನಾಲ್ಕು ಹಳ್ಳಿಗೆ ಒಬ್ರು ಸಹಜ ಸಮೃದ್ಧಿ ಆಫೀಸರ್ ಇರ್ತಾರೆ. ಸೊ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಎರಡು ತಿಂಗಳು ಅಥವಾ ಮೂರು ತಿಂಗಳಿಗೆ ಒಮ್ಮೆ ಎಲ್ಲಾ ರೈತರು, ಅಂದ್ರೆ ನಾಲ್ಕು ಹಳ್ಳಿಯಲ್ಲಿ ರೈತರು ಬೆಳೆ ಬೆಳೀತಾ ಇರ್ತಾರಲ್ಲ, ಸೊ ಅವ್ರನ್ನ ಒಂದ್ ಕಡೆ ಮೀಟಿಂಗ್ ಕರೆದು, ಸೊ ಮುಂಚೆನೆ ಅವರು ಮಣ್ಣು ಪರೀಕ್ಷೆ ಮಾಡ್- ಮಾಡಿರ್ತಾರೆ, ಮತ್ತೆ ಯಾವ ಬೆಳೆ ಬೆಳಿಬೇಕಂತ ಕೂಡ ಹೇಳಿರ್ತಾರೆ. ಆ ಒಂದು ಈ ಸೀಸನ್ ಅಲ್ಲಿ ಈ ಮಾರ್ಕೆಟ್ ಅಲ್ಲಿ ಯಾವ್ದು ಓಡ್ತಿದೆ, ಮತ್ತೆ ಆ ಒಂದು ಮುಂಗಾರು ಅಥವಾ ಹಿಂಗಾರು ಸೀಸನ್ ಅಲ್ಲಿ ಯಾವ ತರ ಬೆಳೆ ಬೆಳೆದ್ರೆ ಆ, ಒಂದು ಉತ್ತಮ ಆದಾಯನ ಗಳಿಸ್ಬೋದು, ಸೊ ಅದನ್ನೆಲ್ಲ ಈ ಆಫೀಸರ್ ಇರ್ತಾರಲ್ವಾ, ಸೊ ಇವರು ಈ ಒಂದು ನಾಲ್ಕು ಹಳ್ಳಿಯ ರೈತರ ರೈತರ ಜೊತೆ ಮೀಟಿಂಗ್ ಮಾಡಿ ಅವ್ರಿಗೆ ಆ, ಹೇಳ್ತಾರೆ.
ಮತ್ತು ಇವು ನಾವು ಬೆಳೆದಿದ್ದು ಇವನ್ನೆಲ್ಲ ಸಾಮಿ, ರಾಗಿ, ನವಣೆ ಇಂಥವೆಲ್ಲ ಅವರೇ ಖರೀದಿ ಮಾಡಿಕೊಂಡು ಅವರು ಮತ್ತೆ ಬೇರೆ ಕಡೆ ಮಾರ್ಕೆಟಿಗೆ ಅವನ್ನ ಓದು ಸೇಲ್ ಮಾಡ್ತಾರೆ.
ಹ್ಮ್.
ರೈತರಿಗೂ ಹೆಚ್ಚಿನ ಮಾರ್ಕೆಟ್ ಇದು ಮಾ ರೇಟು ಹೆಚ್ಚಿಗೆ ನಮ್ಗೆ ರೈತರಿಗೆ ಹೊರಗೆ ಮಾರ್ಕೆಟಿನ್ಕಿಂತನೂ ಹೆಚ್ಚಿನ ರೇಟು ಸಿಗುವಂಥ ವಿಚಾರ ಮಾಡ್ಯಾರ ರೀ.
ಹ್ಮ್. ಹ್ಮ್.
ಎಲ್ಲ ಕಡೆ ಮಾರ್ಕೆಟು ಮಾಡಿಕೊಟ್ಟಾರ. ನಮ್ಮ ಮತ್ತು ನಮ್ಮ ಹಣ್ಣು ಹಂಪಲ ಇವನ್ನೆಲ್ಲ ಬೆಳೆದು ಇವನು ಸಹಿತ ನಾವು ಹೋದು ಅಲ್ಲಿ ತರಕಾರಿ ಇವನ್ನೆಲ್ಲ ಬೆಳೆದಿದ್ದು ನಾವೇ ಮಾರಾಟ ಮಾಡೋಕೆ ಮಾರ್ಕೆಟ್ ಮಾಡ್ಯಾರ. dharvada, ಹುಬ್ಬಳ್ಳಿ ಇಂಥಲ್ಲಿ ಹೋದು ಅಲ್ಲಿ ನಮ್ಗೆ ಒಂದು ಎರಡು ಎರಡು ವಾರದಾಗ ಎರಡು ಸಲ ಹೋಗಿ ಬರ್ತೇವೆ, ಗುರುವಾರ ಆದಿತ್ಯವಾರ ಹಿಂಗೆ ಸಂತಿಗೆ.
ಹ್ಮ್ ಸಂತೆಗೆ. ಹ್ಮ್ ಹ್ಮ್.
ಅಲ್ಲಿ ನಮ್ಗೆ ಕುಂತು ಮಾರಾಟ ಮಾಡೋಕೆ ಎಲ್ಲ ಅನುಕೂಲ ಮಾಡಿಕೊಟ್ಟಾರ.
ಆ, ತಾತ, ಈ ಒಂದು ದೇವದಾನ ಸಂಸ್ಥೆ ಇದೆಯಲ್ಲ, ಇದು ನಿಮ್ಗೆ ಹೆಂಗ್ ಉಪಯೋಗ ಆಗುತ್ತೆ?
ಹ್ಞೂ ಮಾರ್ಕೆಟಿನ ರೇಟಿನ್ಕಿಂತನೂ ಹೆಚ್ಚಿನ ರೇಟ್ ಕೊಡ್ತಾರೆ.
ಹ್ಮ್ ಹ್ಮ್.
ನಾವು ಬೆಳೆದು ಅವ್ರಿಗೆ ಓದು ಕೊಡ್ತೇವೆ ಕಾಳು. ಮತ್ತು ವರ್ಷಕ್ಕೊಮ್ಮೆ ಅವರು ಲೆಕ್ಕ ಮಾಡಿ ನಮ್ಗೆ ಬೋನಸ್ ಸಹಿತ ಕೊಡ್ತಾರೆ, ರೈತರಿಗೆ ಬೋನಸ್ ಸಹಿತ ಕೊಡ್ತಾರೆ.
ಬೋನಸ್ ಕೂಡ ಕೊಡ್ತಾರೆ ನಿಮ್ಗೆ? ಗುಡ್. ಹಾ, ಸೊ ನೀವು ಬೆಳೆ ಬೆಳೆದಿರೋ ಸಿರಿಧಾನ್ಯಗಳು, ಮಾವು, ಹಲಸು ಅವೆಲ್ಲ ಅವರೇ ಬಂದು ಆ, ತಗೊಂಡು ಹ್ಮ್
ಅವು ಅವರ ತೊಗೊಂತಾರೆ. ತೊಗೊಂಡು ನಮ್ಗೆ ಹೆಚ್ಚಿನ ಬೆಲೆಗೆ ಅವನ್ನೆಲ್ಲ ಇದು ಮಾಡಿಕೊಂಡು ನಮ್ಗೆ ಮತ್ತು ಬೇರೆ ಮಾರ್ಕೆಟಿಗೂ ನಮ್ಗೆ ಕಳ್ಸೋಕ್ಕೆಲ್ಲ ಅನುಕೂಲ ಮಾಡಿಕೊಟ್ಟಾರೆ.
ಹ್ಮ್.
ನಮ್ಗೆ ನಾವು ಸ್ವತಃ ಹೋಗಿ ನಿಂತು ಮಾರಾಟ ಮಾಡಿ ಮಾಡ್ಕೊಂಡು ಬರ್ತೇವೆ.
ಹ್ಮ್. ಈ ಸಹಜ ಸಮೃದ್ಧಿ ಸಂಸ್ಥೆಯವರು ಆ, ರೈತರು ಹಣ್ಣುಗಳು ಬೆಳಿತಾರೆ, ಸಪೋಸ್ ಹಲಸಿನ ಹಣ್ಣು, ಮಾವಿನ ಹಣ್ಣು ಬೆಳಿತಾರೆ. ಆ ಹಣ್ಣುಗಳನ್ನ ಮಾರಾಟ ಮಾಡೋಕ್ಕೆ ಆ, ಈ ಒಂದು ಸಂಸ್ಥೆ ಸಹಾಯ ಮಾಡುತ್ತೆ. ಹೇಗಪ್ಪ ಅಂದ್ರೆ ಶೆಡ್ ನಿರ್ಮಾಣ ಮಾಡಿರ್ಬೋದು, ಮತ್ತೆ ಮತ್ತೆ ಈ ಒಂದು ಸಂಸ್ಥೆ ಮೇಳನು ಕೂಡ ಅರೇಂಜ್ ಮಾಡುತ್ತೆ. ಹಲಸಿನ ಮೇಳ, ಗೆಣ ಗೆಣಸು ಮತ್ತೆ ಮಾವಿನ ಮೇಳ.
ಗೆಣಸು, ಮಾವಿನ ಮೇಳ.
ಸೊ ಎಷ್ಟೊಂದ್ ಕಡೆ dharvada, ಬೇರೆ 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 ಸ್ಟೇಟ್ ಅಲ್ಲಿ ಕೂಡ ಈ ಒಂದು ಮೇಳಗಳನ್ನ ಅರೇಂಜ್ ಮಾಡ್ತಾರೆ. ಈ ಮೇಳ ಅರೇಂಜ್ ಮಾಡೋದ್ರಿಂದ ಏನು ಉಪಯೋಗಪ್ಪ ಅಂದ್ರೆ, ಸಿ ಎಷ್ಟೊಂದು ತಳಿ ಮರೆತು ಹೋಗಿರೋ ಎಷ್ಟೊಂದು ತಳಿಗಳು ತಳಿಗಳು ಕೂಡ ಜನರಿಗೆ ಮತ್ತು ರೈತರಿಗೆ ಪರಿಚಯ ಮಾಡುವಂತ ಒಂದು ಆ, ಪ್ರಯತ್ನ ಈ ಒಂದು ಸಂಸ್ಥೆ ಮಾಡ್ತಿದೆ.
ಪ್ರಯತ್ನ ಮಾಡ್ತೇವೆ. ಇದು ನೋಡ್ರಿ, ಇದು ಮಾವಿನ ಹಣ್ಣು, ಇದು ತೋತಾಪರಿ ಅಂಥೇಳಿ ಇದು ಹಣ್ಣು ರೀ.
ಹ್ಮ್. ಹ್ಮ್.
ಇದು ಲಾಸ್ಟ್ ಇದು ಕಡೆಯದ ಸೀಸನ್ ರೀ, ನಮ್ಗೆ ಮುಗೀತು ಇದನ್ನು.
ಸೊ ನೀವು ಇದನ್ನ ನ್ಯಾಚುರಲ್ ಆಗಿ ಮಾಗಿಸ್ತಾ ಇದ್ರಲ್ಲ, ಯಾವುದೇ ಥರ
ಇದು ನಾವು ಹುಲ್ನಾಗ ಅಡಿಸ್ತೇವೆ ರೀ. ನಾವು ಯಾವ ಪೌಡರು, ಎಣ್ಣೆ, ಕೆಮಿಕಲ್ ಯಾವ್ದು ಒಟ್ಟ ಮುಟ್ಸಂಗಿಲ್ಲ.
ಯಾವುದು ಯೂಸ್ ಮಾಡಲ್ಲ.
ಹೀಗಾಗಿ ನಮ್ಮ ಕಡೆ ನೋ ನೌಕರದಾರ ಜನ ಎಲ್ಲ ಏನೈತಿ, ಅವ್ರಿಗೆ ಅಷ್ಟೇ ಅವ್ರಿಗೆ ನೋವೈತಿ. ಈ ನಮ್ಮ ರೈತರು ಹಳ್ಳಿ ಮಂದಿ ಏನೈತಿ ಸಸ್ತಾ ನೋಡ್ತಾರೆ, ಸೋಯಿ ಸೋಯಿ ನೋಡೋ ಸಲುವಾಗಿ ನಮ್ದು ಇಲ್ಲಿ ಮಾರಾಟ ಆಗೋದಿಲ್ಲ, ನಾವು ಇಲ್ಲೇ ಮಾರೋದು ಇಲ್ಲ ಊರಾಗ.
ಹ್ಮ್ ಹ್ಮ್
ಸೀದಾ dharvada. ನಮ್ಮ ಎಲ್ಲ ನೌಕರಿ ಜನರು ಒಳ್ಳೆಯ ಆಹಾರ ತಿನ್ಬೇಕನ್ನೋರು ಅಲ್ಲೇ ನಮ್ಮ ಆರ್ಗಾನಿಕ್ ಕಾಳು ಕಡಿ ಇವೆಲ್ಲ ದೇವಧಾನ್ಯಗಳು ಏನದಾವ ಅಲ್ಲೇ ಮಾರಾಟ ಆಕ್ಕವ್ರಿ, ಅಲ್ಲೇ ಮಾರ್ಕೆಟಿಗೆ. ಅಲ್ಲೇ ಇವು ಅಮ್ಮ ಸಂಗತಿ ನಾವು ಇವು ಮಾವಿನ ಹಣ್ಣು ಒಯ್ತೀವಿ, ತರಕಾರಿ ಎಲ್ಲ ಅಲ್ಲೇ ಮಾರಾಟ ಮಾಡ್ತೀವಿ.
ಅಲ್ಲಿಗೆ ತೊಗೊಂಡೋಗ್ತೀರಿ ಇವನ್ನೆಲ್ಲ.
ಹ್ಞೂ.
Okay, super. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ರಲ್ಲ ಮಾವಿನ ಹಣ್ಣು, ಇದು ತೋತಾಪುರಿ ಮಾವಿನ ಹಣ್ಣು. ಸೊ ಈ ಮಾವಿನ ಹಣ್ಣು ಇವ್ರು ಸ್ವತಃ ಇವ್ರ ತೋಟದಲ್ಲೇ ಬೆಳೆದಿರೋದು. ಸೊ ಯಾವುದೇ ಥರ ಕೆಮಿಕಲ್ಲು, ಪೌಡ್ರು ಅಥವಾ ಇಂಜೆಕ್ಷನ್ ಯೂಸ್ ಮಾಡಿದ್ರೇ ಒಣ ಹುಲ್ಲಿನಿಂದ ಮಾಗ್ಸಿರುವಂಥ ಹಣ್ಣು. ಸೊ ನಿಮ್ಗೆ ಏನಾದರೂ ಬೇಕು ಅಂದರೆ ನಾವಿಲ್ಲಿ ರೈತರ ನಂಬರ್ ಡಿಸ್ಪ್ಲೇ ಮಾಡಿರ್ತೀವಿ ಮಾಡಿರ್ತೀವಿ. ಸೊ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಇವ್ರ ಹತ್ರ ನೀವು ಪರ್ಚೇಸ್ ಮಾಡ್ಕೊಬೋದು. ತಾತ, ಯಾವ ಸೀಸನಲ್ಲಿ ಬಂದರೆ ನಿಮ್ಮ ಹತ್ರ ಮಾವಿನ ಹಣ್ಣು ಸಿಗುತ್ತೆ?
ನಮ್ಮದು ನೋಡ್ರಿ ಮಾರ್ಚ್ರಿಂದ ಏಪ್ರಿಲ್ ಲಾಸ್ಟು ಕೊನೆಯವರೆಗೆ, ಏಪ್ರಿಲ್ ಕೊನೆಯವರೆಗೆ ಸಿಗ್ತೈತಿ.
ಮಾರ್ಚಿಂದ ಏಪ್ರಿಲು ಕೊನೆಯವರೆಗೂ. ಹ್ಞೂ. ಸೊ ಯಾವ ಥರ ಜಾತಿ ಸಿಗ್ತವೆ ಅಂತ ಹೇಳಿದ್ರೆ ತಾತ ಅವಾಗಲೇ ನೀವು?
ನಮ್ಮದು ಪರ್ನಾಡ್ ಅಂತ ಸಿಗ್ತೈತಿ ರೀ, ಕಲ್ಮಿ ಸಿಗ್ತೈತಿ, ಮತ್ತು ಆಪೂಸು ಆಪೂಸ ಜಾಸ್ತಿ ರೀ ನಮ್ದು ಜಾಸ್ತಿ.
ಹ್ಞೂ, ಆಪೋಸ್ ಜಾಸ್ತಿ. ಈಗ ನಮ್ಮ ಜೊತೆ sahajasamruddha ಸಂಸ್ಥೆಯ ಪ್ರೊಡಕ್ಷನ್ ಕೋಆರ್ಡಿನೇಟರ್ ಇದ್ದಾರೆ. ಸೊ ಬನ್ನಿ, ಅವ್ರ ಹತ್ರ ಇನ್ನೂ ಹೆಚ್ಚು ಮಾಹಿತಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ಸರ್, ಈ ಸಹಜ ಸಮೃದ್ಧಿ ಸಂಸ್ಥೆಯ ಮೇನ್ ಉದ್ದೇಶ ಏನು ಮತ್ತು ಇದರಿಂದ ರೈತರಿಗೆ ಹೆಂಗೆ ಲಾಭ ಆಗ್ತಿದೆ?
ಸರ್, ಫಸ್ಟಿಗೆ ನಾನು ಪರಿಚಯ ಮಾಡ್ಕೊಂಡ್ಬಿಡ್ತೀನಿ.
ಓಕೆ
ನನ್ನ ಹೆಸರು ಈಶ್ವರಪ್ಪ ಅಂಗಡಿ ಅಂತೇಳಿ. ನಾನು sahajasamruddha ಸಂಸ್ಥೆಯಲ್ಲಿ ಕ್ರಾಪ್ ಫಾರ್ ಎಚ್ ಡಿ ಯೋಜನೆಯಡಿ ಪ್ರೊಡಕ್ಷನ್ ಮ್ಯಾನೇ ಕೋಆರ್ಡಿನೇಟರ್ಗೆ ಕೆಲಸ ಮಾಡ್ತಾ ಇದ್ದೀನಿ. ಸರ್, sahajasamruddha ಇವಾಗ ಸ್ಟಾರ್ಟ್ ಆಗಿ ನಮ್ಮ ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ನಮ್ಮ sahajasamruddha ಸ್ಟಾರ್ಟ್ ಆಗಿತ್ತು.
ಓಕೆ
ಸೊ ಮುಖ್ಯ ಉದ್ದೇಶ ಏನಾಗಿತ್ತಪ್ಪ ಅಂದರೆ ದೇಸಿ ಬೀಜಗಳು ಮತ್ತು ಜವಾರಿ ತಳಿಗಳ ಸಂರಕ್ಷಣೆ ಒಂದು ಮುಖ್ಯ ಉದ್ದೇಶ ಆಗಿತ್ತು. ಸೊ ನಾವು ದೇಸಿ ಬೀಜ ಜವಾರಿ ತಳಿಗಳನ್ನು ಉಳಿಸ್ಕೊಳ್ಳೋಕೆ ನಾವು ಮುಖ್ಯವಾಗಿ ಏನು ಮಾಡ್ಬೇಕಂದ್ರೆ ಸಾವಯವ ಕೃಷಿ ಮಾಡಬೇಕು. ಸೊ ನಮ್ಮ ಗಮನ ಸಾವಯವ ಕೃಷಿ ಕಡೆನೇ ಆವಾಗಿಂದ ನಾವು ಸ್ಟಾ ಪ್ರಾರಂಭ ಮಾಡಿದ್ವಿ.
ಸರಿ.
ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಈ ಕ್ರಾಪ್ ಫಾರ್ ಎಚ್ ಡಿ ಅಂತ ಯೋಜನೆ ಬಂತು.
ಹ್ಞೂ.
ಸೊ ಈ ಯೋಜನೆ ಅಡಿಯಲ್ಲಿ ನಾವು ಇಪ್ಪತ್ತು ಹಳ್ಳಿಗಳಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿ ಏನಪ್ಪ ಇದು ಕ್ರಾಪ್ ಫಾರ್ ಎಚ್ ಡಿ ಅಂತಂದರೆ, ಕ್ರಾಪ್ ಫಾರ್ ಎಚ್ ಡಿ ಒಂದು ಫುಲ್ ಫಾರ್ಮ್ ಬಂದು consumption of orphan resilient crops for crops and products for healthier diets ಅಂತ ಹೇಳಿ. ಸೊ ಇದರ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಮೊದಲನೇದು ದೇಸಿ ತಳಿಗಳ ಕನ್ಸರ್ವೇಷನ್, ಜವಾರಿ ತಳಿಗಳ ಕನ್ಸರ್ವೇಷನ್ ಒಂದನೇದು. ಆ ನಂತರ ಅಗ್ರೋ ಎಕಾಲಜಿ ಅಂತ ಹೇಳ್ತೀವಿ, ಅಂದರೆ ನೈಸರ್ಗಿಕ ಪದ್ಧತಿಯಲ್ಲಿ ಕೃಷಿಯನ್ನು ಮಾಡೋದು. ಸೊ ಆಮಂತ ಆಮೇಲೆ ಇದನ್ನು ನಾವು ಹೆಚ್ಚಿನ ಜನರಿಗೆ ಈ ನೆಗ್ಲೆಕ್ಟೆಡ್ ಅಂಡರ್ ಯುಟಿಲೈಸ್ ಕ್ರಾಪ್ಸ್ ಅಂತ ಬರ್ತವೆ, ಅಂದರೆ ಮರೆತು ಹೋದ ಬೆಳೆಗಳು.
ಓಕೆ
ತುಂಬ ಜನಕ್ಕೆ ಇದು ಗೊತ್ತಿರಲ್ಲ ಗೊತ್ತಿರಲ್ಲ ಗೊತ್ತಿಲ್ಲದ ಬೆಳೆಗಳನ್ನ ಕೆಲಸ ಮಾಡ್ತೀವಿ. ಈ ಥರದ್ದು ಒಟ್ಟು ಮೂವತ್ತ್ಮೂರು ಬೆಳೆಗಳಿದ್ದಾವೆ. ಸೊ ಈ ಮೂವತ್ತ್ಮೂರು ಬೆಳೆಗಳಲ್ಲಿ ಹಣ್ಣುಗಳಾಗಿರ್ಬೋದು, ತರಕಾರಿ ಆಗಿರ್ಬೋದು, ಮತ್ತು ಹೊಳ್ಳಿ ಈ ಅಕಡಿ ಕಾಳಾಗಿರ್ಬೋದು, ಮತ್ತು ಸಿರಿಧಾನ್ಯಗಳಾಗಿರ್ಬೋದು, ಈ ಥರ ಎಲ್ಲ ಬರ್ತವೆ.
ಓಕೆ
ಸೊ ಸಿರಿಧಾನ್ಯಗಳಂತ ಬಂದಾಗ ಒಟ್ಟು ನಾವೀಗ ಆರು ಸಿರಿಧಾನ್ಯಗಳು ಕೆಲಸ ಮಾಡ್ತೀವಿ. ರಾಗಿ ರಾಗಿ, ಸಾಮೆ, ನವಣೆ, ಊದ್ಲು, ಬರಗು ಈ ಥರ ಎಲ್ಲ ಕೆಲಸ ಮಾಡ್ತೀವಿ. ಅದೇ ರೀತಿ ನಾವು ಅಕ್ಕಡಿ ಕಾಳು ಅಂತ ಬಂದಾಗ ಹೆಸರಾಗಿರ್ಬೋದು, ಮತ್ತೊಳ್ಳಿ ಉದ್ದಾಗಿರ್ಬೋದು, ಮಡಿಕೆ ಕಾಳು, ಹುರುಳಿ. ಸೊ ಮಡಿಕೆ ಕಾಳು ಅಂತೂ ಮರ್ತೇ ಹೋಗ್ಬಿಟ್ಟಿದೆ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ.
ಹೌದು ಹೌದು.
ಮಡಿಕೆ ಕಾಳು ಅಂದ್ರೆ ಏನಂತ ಗೊತ್ತಿಲ್ಲ.
ನಮ್ಮ ಕಡೆನೂ ಗೊತ್ತಿಲ್ಲ ಇದು ಏನು ಕಾಳು ಅಂತ.
ಹಾಂ, ಸೊ ಮಡಿಕೆ ಕಾಳು ನಾವಿಲ್ಲಿ ಉತ್ತರ ಕರ್ನಾಟಕದಲ್ಲಿ ತುಂಬ ಬೆಳಿತೀವಿ ಮತ್ತು ತುಂಬ ತಿಂತೀವಿ. ಸೊ ಇದು ಸ್ವಲ್ಪ ಕಡಿಮೆ ಆಗ್ತದೆ. ಈ ಥರ ನಾವು ಸ್ವಲ್ಪ ಜಾಸ್ತಿ ಬೆಳೆಸ್ಬೇಕು. ಅದೇ ರೀತಿ ನಾವು ಹಣ್ಣು ಅಂತ ಬಂದಾಗ ನೇರಳೆ ಹಣ್ಣಾಗಿರ್ಬೋದು, ನೆಲ್ಲಿಕಾಯಿ ಆಗಿರ್ಬೋದು, ಹಲಸಿನ ಹಣ್ಣಾಗಿರ್ಬೋದು, ಮತ್ತೊಳ್ಳಿ ಪೇರ್ಲ, ಮತ್ತೊಳ್ಳಿ ಈ ಥರದ್ದು ಏನಾಗ್ತವೆ ಕಣ್ಮರೆ ಆಗ್ತಾ ಇದ್ದಾವೆ. ಸೊ ಇವುಗಳನ್ನ ಜಾಸ್ತಿ ಉತ್ತೇಜನ ಮಾಡಬೇಕು. ಇದರೊಳಗೆ ಇರೋ ಇರುವಂಥ ಪೌಷ್ಟಿಕಾಂಶಗಳನ್ನು ಹೊರತೆಗೆದು ಜನ ಜಾಸ್ತಿ ಉಪಯೋಗ ಮಾಡ್ಬೇಕಾದ್ರೆ ಉತ್ಪಾದನೆಯಲ್ಲಿ ಅಂತ ಬಂದಾಗ ನಾವು ರೈತರಿಗೆ ನಾವು ತರಬೇತಿಗಳನ್ನು ಕೊಡ್ತೀವಿ. ಕೃಷಿ ವಿಶ್ವವಿದ್ಯಾಲಯದಿಂದ ಜೊತೆಗೆ ಕೂಡಿ ಕೊಡ್ತೀವಿ, ಮತ್ತು ಕೃಷಿ ವಿಜ್ಞಾನ ಕೇಂದ್ರಗಳಿಂದ ಜೊತೆಗೂಡಿ ಕೊಡ್ತೀವಿ. ಆಮೇಲೆ ಒಂದಿಷ್ಟು ಈಗ ಪ್ರಗತಿಪರ ರೈತರ ತೋಟಕ್ಕೆ ಕರ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ
ಮತ್ತು ಹೊಳ್ಳಿ ನಮ್ಮ ಎಲ್ಲ ಗ್ರಾಮದಲ್ಲೂ ಒಂದು ಮೂರು ಗ್ರಾಮಕ್ಕೆ ನಮ್ಮ ಒಬ್ಬರು ಆನಿಮೇಟರ್ ಅಂತ, ಒಂದು ಫೀಲ್ಡ್ ಕೋಆರ್ಡಿನೇಟರ್ ಅಂತ ನಾವು ಕೆಲಸ ಮಾಡ್ತಾರೆ. ಸೊ ಇವರಪ್ಪ ಏನು ಮಾಡ್ತಾರಪ್ಪ ಅಂದರೆ, ಸೊ ಎಲ್ಲ ರೈತರಿಗೂ ಹೋಗಿ ಈ ಜೀವಾಮೃತ ಆಗಿರ್ಬೋದು, ಘನ ಜೀವಾಮೃತ, ಈ ಥರ ಈ ಸಾವಯವ ಪದ್ಧತಿ ಬೇಕಾಗಿರೋಂಥ ಗೊಬ್ಬರಗಳನ್ನ ಯಾವ ಥರ ತಯಾರು ಮಾಡ್ಕೋಬೇಕು, ಇದಕ್ಕೆ ಕೀಟಗಳು ಬಂದರೆ ಕೀಟಗಳ ನಿರ್ವಹಣೆ ಯಾವ ಥರ ಮಾಡ್ಬೇಕಂತ ನಾವು ಫೀಲ್ಡ್ ಕೋಆರ್ಡಿನೇಟರ್ಸ್ ಎಲ್ಲ ಇದ್ದಾರೆ.
ಓಕೆ.
ಅವ್ರು ಸಹ ಹೋಗಿ ರೈತರಿಗೆ ತರಬೇತಿ ಮಾಡ್ತಾರೆ. ಮತ್ತು ರೈತರ ಕ್ರಾಸ್ ಲರ್ನಿಂಗ್ ಅಂದರೆ ಈ ರೈತರು ತಮ್ಮ ಜಮೀನಲ್ಲಿ ಏನಾಗಿದೆಯಲ್ಲ, ಸೊ ನನ್ನ ಜಮೀನಲ್ಲಿ ಈ ಥರ ಕೀಟಗಳು ಬಂದಿದ್ದು, ನಾ ಇದನ್ನ ಸ್ಪ್ರೇ ಮಾಡಿದ ಹತೋಟಿ ಆಯಿತು, ಆ ಥರ ಹಂಚ್ಕೊಳ್ಳೋ ಕಾರ್ಯಕ್ರಮ ನಾವು ಆರ್ಗನೈಸ್ ಮಾಡ್ತೀವಿ. ಮತ್ತು ಹೇಳಿ ಪ್ರತಿ ತಿಂಗಳು ಮಹಿಳಾ ಸಂಘದ ಜೊತೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸೊ ಪ್ರತಿ ತಿಂಗಳು ಮಹಿಳಾ ಸಂಘದ ಜೊತೆ ಮೀಟಿಂಗ್ಗಳಿರ್ತವೆ, ರೈತರ ಮೀಟಿಂಗ್ಗಳಿರ್ತವೆ. ಸೊ ಮೀಟಿಂಗ್ ಮೂಲಕ ಮ ರೈತರಿಗೆಲ್ಲ ಮಾಹಿತಿ ತಿಳಿಸ್ತೀವಿ, ಹೊಸ ಹೊಸ ಯೋಜನೆಗಳ ಬಗ್ಗೆ ತಿಳಿಸ್ತೀವಿ. ಅದೇ ರೀತಿ ಈ ಕ್ರಾಪ್ ಇನ್ಸೂರೆನ್ಸು ಈ ಥರ ಸ್ಕೀಮ್ಗಳ ಬಗ್ಗೆ ರೈತರಿಗೆ ಅರಿವು ಮೂಡಿಸ್ತೀವಿ. ಸೊ ಮಾರುಕಟ್ಟೆ ಅಂತ ಬಂದಾಗ ನಾವು ಡೈರೆಕ್ಟ್ ರಾ ಮಟೀರಿಯಲ್ ಮಾರುಕಟ್ಟೆ ಮಾಡೋಕ್ಕಿಂತ ಇದನ್ನು ಪ್ರೊಸೆಸ್ ಮಾಡೋದು, ಸಂಸ್ಕರಣೆ ಮಾಡಿ ಮಾರೋದು ಒಂದು ಮುಖ್ಯ ಉದ್ದೇಶ ನಮ್ಮ ಸಂಸ್ಥೆದು.
ಹೌದು.
ಸೊ ಈ ಸಂಸ್ಕರಣೆ ಅಂತ ಬಂದಾಗ ನಾವು ಇವಾಗ ಸಿರಿಧಾನ್ಯ ಸಂಸ್ಕರಣಾ ಘಟಕ ಇದೆ ನಮ್ಮದೇ, ಮತ್ತೊಳ್ಳಿ ಬೇಳೆ ಸಂಸ್ಕರಣಾ ಘಟಕ ಇದೆ, ಆಮೇಲೆ ಸಿರಿಧಾನ್ಯ ಮೌಲ್ಯವರ್ಧನಾ ಘಟಕ ಇದೆ. ಇವೆಲ್ಲ ಏನಪ್ಪ ಅಂದರೆ ಇವಷ್ಟು ನಾವು ಯಾವುದೋ ಸಂಸ್ಥೆ ನಡೆಸ್ತಾ ಇಲ್ಲ. ಸೊ ಇವನ್ನೆಲ್ಲ ನಡೆಸೋದು ಮಹಿಳಾ ಸ್ವಸಹಾಯ ಸಂಘಗಳು. ಈ ಕಂಪ್ಲೀಟ್ ಇದರ ಉತ್ಪಾದನೆ ಆಗಲಿ, ಉತ್ಪಾದನೆ ನಂತರ ಏನಾಗುತ್ತಲ್ಲ, ಸೊ ಮಿಲ್ಲಿಂಗ್ ಮಾಡೋದಾಗ್ಲಿ, ಕ್ಲೀನಿಂಗ್ ಮಾಡೋದಾಗ್ಲಿ, ಎಲ್ಲ ಅಂಟಿಲ್ ಪ್ಯಾಕಿಂಗ್ವರೆಗೂ ಎಲ್ಲ ಮಹಿಳೆಯರೇ ಮಾಡ್ತಾರೆ. ಸೊ ಮಹಿಳಾ ಸಂಘಗಳೇ ಮಾಡ್ತಾ ಇದ್ದಾವೆ. ಸಂಸ್ಕರಣಾ ಘಟಕ ಯಾವ ಥರ ಕೆಲಸ ಮಾಡುತ್ತಂದ್ರೆ, ಬರೀ ನಾವು ನಮ್ಮ ಏನು ಮಾರಾಟಕ್ಕೆ ಬೇಕಲ್ಲ ಅದನ್ನಷ್ಟೇ ಮಾಡ್ಕೊಳ್ಳಲ್ಲ. ಸೊ ರೈತರು ಬೆಳೆದಿರ್ತಾರಲ್ಲ ಅವ್ರಿಗೆ ಸರ್ವಿಸ್ ಕೊಡ್ತಾರೆ. ಈಗ ಸಿರಿಧಾನ್ಯ ಮಾಡೋಕ್ಕಾದ್ರೆ ಒಂದು ಕೆ ಜಿಗೆ ಹತ್ತು ರೂಪಾಯಿ ಅಂತ ಹೇಳಿ ತಗೊಂಡು ಅವ್ರಿಗೆ ಅಕ್ಕಿನ ಸಂಸ್ಕರಣೆ ಮಾಡಿಕೊಡ್ತಾರೆ. ಮತ್ತು ಬೇಳೆ ಅಂತ ಬಂದಾಗ ಕೆ ಜಿಗೆ ಆರು ರೂಪಾಯಿ ತೊಗೊಂಡು ಅಕ್ಕಿ ಬೇಳೆಗಳನ್ನ ಸಂಸ್ಕರಣೆ ಮಾಡಿಕೊಡ್ತಾರೆ. ಇದನ್ನ ಮಾರುಕಟ್ಟೆಗೆ ತೊಗೊಂಡು ಹೋಗ್ಬೇಕಾದ್ರೆ ನಾವು ಡೈರೆಕ್ಟಾಗಿ ನಾವು ದಲ್ಲಾಳಿಗಳ ಅಥವಾ ಅಂಗಡಿಗಳ ಅಪ್ರೋಚ್ ಮಾಡೋಕ್ಕಾಗಲ್ಲ ಸಂಘಗಳು. ಸೊ ಅದಕ್ಕೆ ಏನು ಮಾಡಿದ್ದೀವಿ, ನಮ್ಮದೇ ಆದ ಒಂದು ರೈತ ಉತ್ಪಾದಕ ಕಂಪ್ನಿ ನಾವು ಕಟ್ಕೊಂಡಿದ್ದೀವಿ, ದೇವಧಾನ್ಯ ರೈತ ಉತ್ಪಾದಕರ ಕಂಪ್ನಿ ಅಂತ ಹೇಳಿ. ಸೊ ಇದಕ್ಕೆಲ್ಲ ರೈತರೇ ಷೇರುದಾರ ಇದ್ದಾರೆ. ಈ ಇಪ್ಪತ್ತೇಳು ಏನು ರೈತರಿದ್ದಾರೆ ಅವರೇ ಷೇರುದಾರ ಇದ್ದಾರೆ, ಅವರೇ ಡೈರೆಕ್ಟರ್ ಇದ್ದಾರೆ.
ಹ್ಞೂ
ಸಂಸ್ಥೆ ಯಾರೇ ಯಾವುದೇ ಒಂದು ಸಿಬ್ಬಂದಿ ಸಹ ಅದಕ್ಕೆ ಷೇರುದಾರರು ಇಲ್ಲ ಮತ್ತು ಹೊಳ್ಳಿ ಯಾವುದೇ ಡೈರೆಕ್ಟರ್ ಸ್ಥಾನದಲ್ಲಿಲ್ಲ.
ಎಲ್ಲ ಡಿಸಿ ರೈತರೇ ಮುಖ್ಯ ಅಲ್ಲಿ.
ರೈತರೇ ಮುಖ್ಯ ಅಲ್ಲಿ. ಓಕೆ.
ನಮ್ದೇನಂದ್ರೆ ನಮ್ಮ ಕಡೆಯಿಂದ ನಾವು ಸಿ ಒ ಇಟ್ಟಿರ್ತೀವಿ.
ಹ್ಞೂ ಹ್ಞೂ
ಸೊ ಸಿ ಒ ಏನಪ್ಪ ಅಂದರೆ ಪೂರ್ತಿ ಅದೆಲ್ಲ ಕಾರ್ಯಾಚರಣೆ ಎಲ್ಲ ನೋಡ್ಕೊತಾರೆ. ಆದರೆ ಏನೇ ಒಂದು ಡಿಸಿಷನ್ ತೊಗೊಂಡ್ರು ರೈತರ ಒಂದು ಮೀಟಿಂಗ್ ಮಾಡಿ, ಡೈರೆಕ್ಟ್ ಒಂದು ಮೀಟಿಂಗ್ ಮಾಡಿ ಡಿಸಿಷನ್ ತೊಗೊತಾರೆ. ಅದೇ ರೀತಿ ನಾವು ಮಾರುಕಟ್ಟೆ ಅಂತ ಬಂದಾಗ ಜಸ್ಟ್ ನಾವು ಇದನ್ನ ಕೊಟ್ಟರೆ ನಾವು ಸಾಲಲ್ಲ. ಸೊ ರೈತರಿಗೆ ಜನರಿಗೆ ಅರಿವು ಮೂಡಿಸ್ಬೇಕು, ನಾವು ಏನು ಬೆಳೀತಾ ಇದ್ದೀವಿ, ನಾವು ಏನನ್ನು ಮಾಡ್ತಾ ಇದ್ದೀವಿ ಅರಿವು ಮೂಡಿಸ್ಬೇಕು. ಸೊ ಅರಿವು ಮೂಡಿಸೋದಕ್ಕಾಗಿ ನಾವು ಇದು ಮಾಡ್ತೀವಿ, ಮೇಳಗಳನ್ನು ಅರೇಂಜ್ ಮಾಡ್ತೀವಿ, ಸೀಸನಲ್ ಮೇಳಗಳನ್ನು ಅರೇಂಜ್ ಮಾಡ್ತೀವಿ.
ಹ್ಞೂ ಹ್ಞೂ
ಈಗ ಈಗ ಬೇಸಿಗೆ ಬಂತಪ್ಪ ಅಂದರೆ ಮಾರ್ಚ್ ಏಪ್ರಿಲ್ ಟೈಮಲ್ಲಿ ನಾವೇನು ಮಾಡ್ತೀವಿ, ಹಲಸು ಮೇಳ ಆರ್ಗನೈಸ್ ಮಾಡ್ತೀವಿ. ಜನವರಿ ಟೈಮಲ್ಲಿ ಗಡ್ಡೆ ಗೆಣಸುಗಳ ಮೇಳ ಅರೇಂಜ್ ಮಾಡ್ತೀವಿ.
ಓಕೆ.
ಇನ್ನೊಂದು ನಾನು ಹೇಳೋದು ಮರ್ತೇನೆ ನಿಮಗೆ, ಕ್ರಾಪ್ ಫಾರೆಸ್ಟ್ರಿ ಯೋಜನೆ ಬರೀ dharvada ಮತ್ತು ಹಾವೇರಿ ಜಿಲ್ಲೆ ಕೆಲಸ ಮಾಡ್ತಾ ಇಲ್ಲ, ಮೈಸೂರು ಜಿಲ್ಲೆಯ ಎಚ್ ಡಿ ಕೋಟೆ ತಾಲೂಕಲ್ಲಿ ಕೆಲಸ ಮಾಡ್ತಾ ಇದೆ. ಸೊ ಅಲ್ಲಿ ಬಾರ್ಡರ್ ವಿಲೇಜ್ ಜೊತೆ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಓಕೆ.
ಅದೇ ರೀತಿ ಕಾಡಿನಲ್ಲಿರೋ ಟ್ರೈಬಲ್ಸ್ ಜೊತೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸೊ ಅವ್ರು ಬೆಳೆದಂಥ ಗಡ್ಡೆ ಗೆಣಸುಗಳನ್ನು ಅವ್ರು ಏನು ಮಾಡ್ತಾರೆ, ರೋಡಲ್ಲಿ ಮಾರೋದು ಇದೆಲ್ಲ ಮಾಡ್ತಾರೆ ಕಡಿಮೆ ರೇಟಿಗೆ.
ಹ್ಞೂ ಹ್ಞೂ
ಸೊ ಅವ್ರಿಗೆ ಒಂದು ವೇದಿಕೆ ಸಿಗಲಿ ಅಂತ ಹೇಳಿ ನಾವು ಪ್ರತಿ ವರ್ಷ ಗಡ್ಡೆ ಗೆಣಸು ಮೇಳನ ಆಯೋಜನೆ ಮಾಡ್ತೀವಿ ಎಲ್ಲಿ, ಮೈಸೂರಲ್ಲಿ.
ಹೌದು.
ಸೊ ಪ್ರತಿ ವರ್ಷ ಟನ್ಗಟ್ಟಲೆ ಎರಡು ದಿನ ಮೇಳಗಳಲ್ಲಿ ಟನ್ಗಟ್ಟಲೆ ಗಡ್ಡೆ ಗೆಣಸು ಸೇಲ್ ಆಗುತ್ತೆ, ಅವ್ರಿಗೂ ಒಳ್ಳೆ ರೇಟ್, ಒಳ್ಳೆ ದರ ಸಿಗುತ್ತೆ.
ಹೌದು, ಒಳ್ಳೆ ಪೌಷ್ಟಿಕ ಆಹಾರನೂ ಸಿಗುತ್ತೆ ಮತ್ತು ಒಳ್ಳೆ ರೇಟು ಕೂಡ.
ಸೊ ಹಾಂ ಹಾಂ ಅಲ್ಲಿ ಎರಡು ಇಬ್ ಇಬ್ರಿಗೂ ಲಾಭ.
ಹೌದು.
ಕನ್ಸ್ಯೂಮರ್ಗೆ ಪರ್ಪಲ್ ಯಾಮ್ಗಳು, ವೈಟ್ ಯಾಮ್ಗಳು ಮತ್ತು ಒಳ್ಳೆ ನಾಟೆ ಗೆಣಸು ಇದೆಲ್ಲ ಗೊತ್ತಿರಲ್ಲ.
ಮತ್ತು ಹ್ಞೂ ಹ್ಞೂ
ಸೊ ಅಲ್ಲಿ ಕಾಡಲ್ಲಿ ಬೆಳೆದಿರೋಂಥ ಅಷ್ಟಾಕೊಂಡ ಗೆಣಸುಗಳನ್ನ ನಾವು ಜನರಿಗೂ ಕೊಡ್ತಾ ಇದ್ದೀವಿ. ಕಾಡು ಜನರಿಗೂ ಈ ರೇಷನ್ ಮೇಲೆ ಡಿಪೆಂಡ್ ಆಗದೆ ತಮ್ಮ ಸ್ವಂತ ದುಡಿಮೆಯಲ್ಲಿ ಆಹಾರ ಉಣ್ಬೇಕಂದ್ರೆ ಅವ್ರಿಗೂ ಒಂದು ಇದಾಗ್ತಾ ಇದೆ.
ಲಾಭ ಆಗ್ತದೆ. ಹ್ಞೂ
ಸೊ ನಾವು ಇದನ್ನೆಲ್ಲ ಮಾಡ್ತಾ ಇದ್ದೀವಿ. ಅದೇ ರೀತಿ ಕಳೆ ಕಾಳು ಬೇಳೆ ಕಾಳುಗಳ ಮೇಳ ಇದನ್ನೆಲ್ಲ ನಡೆಸ್ತಾ ಇದ್ದೀವಿ. ದೇವದಾನ ರೈತ ಉತ್ಪಾದಕ ಕಂಪ್ನಿಗೆ ಯಾರು ರೈತರು ಕಾಳ ಕಾಳು ಕಡಿ ಕೊಟ್ಟಿರ್ತಾರಲ್ಲ, ಜಸ್ಟ್ ಅವ್ರಿಗೆ ನಾವು ಅವತ್ತಿನ ಕಾಳು ಕಡಿ ದುಡ್ಡು ಕೊಡೋದು ಅಷ್ಟೇ ಅಲ್ಲದೆ ವರ್ಷದ ನಂತರ ಏನು ನಮ್ದು ಅಷ್ಟು ಲಾಭ ಏನಾಗಿರುತ್ತೆ ಅದರಲ್ಲಿ ನಾವು ಮೂರು ಪರ್ಸೆಂಟ್ ನಾವು ಅವ್ರು ಏನು ರೈತ ನಮ್ಗೆ ಎಷ್ಟು ಸರಕು ಕೊಟ್ಟಿರ್ತಾರೆ ಅದ್ರ ಮೂರು ಪರ್ಸೆಂಟ್ ಅವ್ರಿಗೆ ಲಾಭಾಂಶನ ವಾಪಸ್ ಕೊಡ್ತೀವಿ ರೈತರಿಗೆ, ಬೋನಸ್ ಥರ ಕೊಡ್ತೀವಿ ಪ್ರತಿ ವರ್ಷನೂ.
ಹ್ಞೂ ಹ್ಞೂ ಓಕೆ. ಬೋನಸ್ ಥರ ಕೊಡ್ತೀರ ಅವ್ರಿಗೆ. ಓಕೆ.
ನಮ್ಮದು ಆ್ಯನ್ಯುವಲ್ ಜನರಲ್ ಬಾಡಿ ಮೀಟಿಂಗ್ ಅಂತ ಇರುತ್ತೆ. ಸೊ ಆ ಮೀಟಿಂಗಲ್ಲಿ ನಾವು ರೈತರಿಗೆ ವಾಪಸ್ ಕೊಡ್ತೀವಿ.
ಹ್ಞೂ
ಸೊ ಹೀಗಾಗಿ ರೈತರು ಕಂಪ್ನಿ ನಮ್ಮ ದೇವದಾನ ಉತ್ಪಾದಕ ಕಂಪ್ನಿನ ಜಾಸ್ತಿ ನಂಬ್ತಾರೆ, ಯಾಕಂದ್ರೆ ಅವರು ಶೇರ್ದಾರ್ ಇದ್ದಾರೆ. ಸೊ ಅದನ್ನ ಕಂಪ್ನಿನ ತುಂಬ ಚೆನ್ನಾಗಿ ಒಳ್ಳೆ ಎಲ್ಲ ಸೇಲ್ಸ್ ಎಲ್ಲ ಆಗ್ತಾ ಇದೆ.
ಹೌದು ಹೌದು.
ಯಾರಿಗಾದರೂ ಸಿರಿಧಾನ್ಯಗಳಾಗಲಿ ಮತ್ತೊಳ್ಳಿ ಅಕಡಿ ಕಾಳುಗಳು ನಿಮಗೆ ಬಲ್ಕ್ ಆಗಲಿ ರಿಟೇಲ್ ಆಗಲಿ ಏನಾದ್ರು ಬೇಕಾದ್ರೂ ನಮ್ಮ ದೇವದಾನ ಉತ್ಪಾದಕ ಕಂಪ್ನಿನ ಸಂಪರ್ಕಿಸ್ಬೋದು. ನನ್ನ ನಂಬರ್ ನಾನು ನಿಮಗೆ ಶೇರ್ ಮಾಡ್ತೇನೆ. ರೈತರು ತಮ್ಮ ಎಲ್ಲ ಸರಕುಗಳನ್ನು ಅಂದರೆ ಸಿರಿಧಾನ್ಯ ಆಗಿರ್ಬೋದು, ಅಕಡಿ ಕಾಳಾಗಿರ್ಬೋದು, ಈ ಬೆಳೆಗಳನ್ನ ಏನು ಮಾಡ್ತಾರೆ, ದೇವದಾನ ಮುಖಾಂತರ ಮಾರುಕಟ್ಟೆಗೆ ತಗೊಂಡೋಗ್ತಾರೆ. ಆದರೆ ಈ ಮಾವು ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಸೊಪ್ಪುಗಳಾಗಿರ್ಬೋದು, ಇವನ್ನ ನಾವು ರೈತರು ವ್ಯಾಪಾರ ಮಾಡೋದು ಯಾವ ಥರ ನಾವು ರೈತರಿಗೆ ಕಲ್ಪ್ ಕಲ್ಪಿಸ್ಕೊಟ್ಟಿದ್ವಿ ಅಂದರೆ ಸಾವಯವ ತರಕಾರಿಗಳನ್ನ ಮಾರಲಿಕ್ಕೆ ಒಂದು ನಾವು ಸಪ್ರೇಟ್ ಮಾರ್ಕೆಟ್ ಸ್ಪೇಸ್ ಅಂತೀವಿ. ಸಪ್ರೇಟ್ ಮಾರ್ಕೆಟ್ ಸ್ಪೇಸ್ ಅಂದರೆ ಇವು ಏನಪ್ಪ ಅಂತಂದರೆ ನಮ್ಮ ಎಲ್ಲ ಸಂತೆಗಳಲ್ಲಿ ವಾರ ಸಂತೆಗಳಿದ್ದಾವೆ, ಎಲ್ಲ ಹಳ್ಳಿಗಳ ವಾರ ಸಂತೆಗಳು ನಡೀತವೆ.
ಹ್ಞೂ
ಮತ್ತು ಹಳ್ಳಿ ಸಿಟಿಗಳಲ್ಲಿ ಅಂದರೆ ಅರ್ಬನ್ ಧಾರವಾಡದಲ್ಲೆಲ್ಲ ವಾರ ಸಂತೆಗಳು ನಡೀತವೆ. ಸೊ ಅಲ್ಲಿ ರೈತರನ್ನ ಭಾಗವಹಿಸೋದು. ಸೊ ಮೊದಲನೇದಾಗಿ ಹಳ್ಳಿಗಳಂತ ಬಂದಾಗ ಈ ಸಪ್ರೇಟ್ ಮಾರ್ಕೆಟ್ ಸ್ಪೇಸ್ ಒಂದು ಶೆಡ್ ಇರುತ್ತೆ. ಏನಪ್ಪ ಇದರಲ್ಲೆಲ್ಲ ಸಾವಯವದ ಯಾವ ಥರ ಸಾವಯವ ತರಕಾರಿ ಬಗ್ಗೆ ಎಲ್ಲ ವಿವರಣೆ ಇರುತ್ತೆ. ಆ ತರ ಆ ಶೆಡ್ಡಲ್ಲಿ ಯಾರು ಕುತ್ಕೊಂಡು ವ್ಯಾಪಾರ ಮಾಡ್ತಾರೆ ಅವರು ಸಾವಯವ ಬೆಳೆ ಬೆಳೆಗಾರರು ಅಂತ ಅರ್ಥ. ಸೊ ರೈತ ಜನಗಳಿಗೆ ಗೊತ್ತಾಗುತ್ತೆ. ಸೊ ಅಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿ ಸಾವಯವ ತರಕಾರಿ ಮಾತ್ರ ಸಿಗುತ್ತೆ, ನಾನು ಅಲ್ಲಿ ಒಂದು ರೂಪಾಯಿ ಜಾಸ್ತಿ ಆದ್ರೂ ಚಿಂತೆ ಇಲ್ಲ, ಅಲ್ಲೋಗಿ ಖರೀದಿ ಮಾಡ್ಬೇಕು ಅನ್ಸುತ್ತೆ.
ಹ್ಞೂ
ಈಗ ಉತ್ಪಾದನೆ ಅಂತ ಬಂದಾಗ ಏನು ದೇಸಿ ಬೀಜಗಳು, ಜವಾರಿ ಬೀಜಗಳು ಹೇಳ್ತೀವಿ. ಸೊ ರೈತರು ತಮ್ಮ ಮೊದಲಿಂದ ತಮ್ಮ ಮನೇಲಿ ಇಟ್ಕೊಂಡ್ಬಂದಿದ್ರೆ ಅದನ್ನು ಹಾಕ್ತಾರೆ. ಸೊ ಇಲ್ಲದೇ ಇದ್ದಾಗ ಅವ್ರು ಎಲ್ಲಿಂದ ತರಬೇಕು ಇವನ್ನೆಲ್ಲ ಅಂತ ಒಂದು ಯೋಚನೆ ಬರುತ್ತೆ. ಸೊ ನಾವು ಆ ಹಂತದಲ್ಲಿ ನಾವು ಯೋಚನೆ ಮಾಡಿದಾಗ ನಾವು ಬೀಜ ಬ್ಯಾಂಕ್ಗಳನ್ನು ಸೃಷ್ಟಿ ಮಾಡಿದ್ವಿ. ಪ್ರತಿ ನಾಲ್ಕು ಹಳ್ಳಿಗೂ ಒಂದು ಬೀಜ ಬ್ಯಾಂಕ್ ಇದೆ.
ಹ್ಞೂ
ಸೊ ಏನಪ್ಪ ಈ ಬೀಜ ಬ್ಯಾಂಕ್ ಅಂತಂದ್ರೆ, ಇದರಲ್ಲಿ ಎಲ್ಲ ಜವಾರಿ ಬೀಜಗಳು, ಎಲ್ಲ ಆ- ಆ ಸ್ಥಳೀಯ ಏನೇನಿದಾವಲ್ಲ, ಜವ ತರಕಾರಿ ಬೀಜಗಳಾಗಿರ್ಬೋದು, ಸಿರಿಧಾನ್ಯಗಳ ಬೀಜ ಆಗಿರ್ಬೋದು, ಅಕ್ಕಡಿಕಾಳು ಬೀಜ ಆಗಿರ್ಬೋದು, ಎಲ್ಲ ಜವಾರಿ ಬೀಜ ಅಲ್ಲಿ ಇಟ್ಟಿರ್ತೀವಿ. ಸೊ ಅವರು ಈ ಸಂ ಕಂಪ್ಲೀಟ್ ಈ ಬೀಜ ಬ್ಯಾಂಕ್ಗಳನ್ನು ಮಹಿಳಾ ಸಂಘ ನಡೆಸುತ್ತೆ, ಹೆಣ್ಮಕ್ಳ ನಡೆಸ್ತಾರೆ. ಈ ಬೀಜ ಬ್ಯಾಂಕ್ ಮುಖಾಂತರ ರೈತರಿಗೆ ಆ ಸ- ಆ ಸ್ಥಳೀಯರಿಗೆ ಆ ಬೀಜಗಳನ್ನ ಉಚಿತವಾಗಿ ಕೊಡ್ತಾರೆ. ಸೊ ಉಚಿತವಾಗಿ ಕೊಟ್ಟು ಅವ್ರು ರೈತರು ಏನು ಬೆಳೆ ಬೆಳೆದು ಒಕ್ಕಣೆ ಮಾಡಿದ ನಂತರ ನಾವೇನು ಒಂದು ಕೆ ಜಿ ಕೊಟ್ಟಿರ್ತೀವಿ, ಆ ರೈತರು ಡಬಲ್ the quantity ಅಂದ್ರೆ ಎರಡು ಕೆ ಜಿ ವಾಪಸ್ ಕೊಡ್ತಾರೆ.
ಹ್ಞೂ ಎರಡು ಕೆ ಜಿ ಕೊಡ್ತಾರೆ. ಓಕೆ.
ಸೊ ಇದು ಒಂದು ಬೀಜ ಬ್ಯಾಂಕಿನ ನಮ್ದೊಂದು ಕಾನ್ಸೆಪ್ಟ್.
ಹ್ಞೂ. ಸಿ, ನಿಮ್ಮದು ಯೂನಿಟ್ ಎಲ್ಲ ಎಲ್ಲಿದ್ದಾವೆ?
ಹಾಂ, ಸೊ
ಲೈಕ್ ಬೆಂಗಳೂರು ಕಡೆ ಎಲ್ಲ ಇದಾವಾ ನಿಮ್ಮದು?
ನಮ್ಮ ಬೆಂಗಳೂರಲ್ಲಿ ಬಂದಾಗ ನಾವು ದೇವದಾನ ಮುಖಾಂತರ ನಿಮಗೆ ನಾವು ಕೊರಿಯರ್ ಅಥವಾ ಇದ್ರ ಮೂಲಕ ಕಳಿಸ್ಬೋದು.
ಓಕೆ.
ಬೆಂಗಳೂರಲ್ಲಿ ಬಂದಾಗ ನಮ್ಮದೇ ಆದ ಒಂದು ಸಹಜ ಆರ್ಗ್ಯಾನಿಕ್ಸ್ ಅಂತ ಒಂದು ಸಂಸ್ಥೆ ಇದೆ. ಸೊ ಸಹಜ ಸಮೃದ್ಧದ ಅಡಿಯಲ್ಲೇ ಬಂದಿರುವಂಥ ಒಂದು ರೈತ ಉತ್ಪಾದಕರ ಕಂಪನಿ.
ಹ್ಞೂ ಹ್ಞೂ
ಸೊ ಅಲ್ಲಿ ಮುಖ್ಯವಾಗಿ ಸಾವಯವ ತರಕಾರಿಗಳು ಇವೆಲ್ಲ ಅಲ್ಲಿ ಸಿಗ್ತವೆ ಮತ್ತು ಒಳ್ಳೆ ನಮ್ಮ ಸಿರಿಧಾನ್ಯಗಳೆಲ್ಲ ಅದರ ಸಹಜ ಆರ್ಗ್ಯಾನಿಕ್ಸ್ ಮುಖಾಂತರ ಪಡ್ಕೋಬೋದು.
ಅಲ್ಲಿ ಸಿಗುತ್ತೆ. ಓಕೆ.